ಪುಟ್ಟರಾಜ್ ಅವ್ರು ಹೇಳ್ತಾರೆ ಸರ್, Kumaraswamy ಅವ್ರ ಕಾಲ್ಬಲದಿಂದ ಮಳೆ ಬಂದಿದೆ, ಡ್ಯಾಮ್ ಭರ್ತಿ ಆಗಿದೆ.
Kumaraswamy ಯವರು ಹೋದ ವರ್ಷ ಇರ್ಲಿವಾ ರಾಜ್ಯದಲ್ಲಿ?
ಅಲ್ಲ, ಮಂಡ್ಯಕ್ಕೆ ನಿಂತು ಸ್ಪರ್ಧೆ ಮಾಡೋದು ಸರ್,
ಅಲ್ಲಿ ಚನ್ನಪಟ್ಟಣದಲ್ಲಿ ಶಾಸಕರಾಗಿದ್ರಲ್ಲ,
ಅವ್ರು ಮಿನಿಸ್ಟರ್ ಆಗಿದ್ರೆ ಅದಕ್ಕೆ ಆಗಿದೆ ಅಂತ.
ಚನ್ನಪಟ್ಟಣದಲ್ಲಿ ಈಗಾಗಿರೋದು ಡೆಲ್ಲಿಗೆ ಮಳೆ ಹೋಯ್ತದ ಗೊತ್ತಿಲ್ಲ. ಅವರು ಇಲ್ಲಿಗೆ ಮಂತ್ರಿ ಆಗಿಲ್ಲ, ಡೆಲ್ಲಿಗೆ ಮಂತ್ರಿ ಆಗಿರೋದು. ಶಾಸಕರಾಗಿದ್ರಲ್ಲ ಚನ್ನಪಟ್ಟಣ, ಗೊತ್ತಿಲ್ಲ ನನಗೆ. ಲಾಸ್ಟ್ ಟೈಮ್ ಚನ್ನಪಟ್ಟಣಕ್ಕೆ ಏನಾದ್ರು ಅಷ್ಟೇ ಸೀಮಿತ ಮಳೆ ಆಗಿತ್ತಾ ಏನು ಅಂತ ಒಂದ್ಸಲ ನೀನೇ ಹೋಗಿ ರಿಪೋರ್ಟ್ ತಗೊಂಬಂದು ನನಗೆ ಹೇಳಿದ್ರೆ ನಾನು ಕೇಳ್ತೀನಿ.
ರಾಜಕೀಯ ಟೀಕೆನ ಸರ್?
ರೀ, ರಾಜಕೀಯ ಟೀಕೆ ಅಲ್ಲ, ಸೌಜನ್ಯ ಇರೋರು, ಸ್ವಲ್ಪ ಕಾಮನ್ ಸೆನ್ಸ್ ಇರೋರು ಇವೆಲ್ಲ ಮಾತಾಡಬಾರ್ದು. ಪ್ರಕೃತಿ ಯಾರ ಅಧೀನದಲ್ಲೂ ಇಲ್ಲ. ಪ್ರಕೃತಿ ಇತಿಹಾಸ ನೋಡ್ಕೊಂಬಂದರೆ ಆಲ್ಟರ್ನೇಟ್ ಈ ಥರ ಆಗ್ತಕ್ಕಂಥದ್ದು ವ್ಯವಸ್ಥೆಯಲ್ಲಿ ಸಾಮಾನ್ಯ. ಇವತ್ತು ಆಷಾಢದಲ್ಲಿ Baagina ಅರ್ಪಿಸಿರೋದು 10, 15, 20 ವರ್ಷದ ನಂತರ ಫಸ್ಟ್ ಟೈಮ್ ಅಂತಾರೆ. ಹಂಗಾರೆ ನಮ್ಮ ಅದೃಷ್ಟ ಇವಾಗ ಚೆನ್ನಾಗಿದೆ ಅಂತ ನಾವು ತಮಟೆ ತಗೊಂಡು ಸಾರದ? ನನ್ನ ಕೈಲಿಲ್ಲ ಅದು. ಆ ತಾಯಿ, ಆ ಶಿವ ಯಾವತ್ತು ಕರುಣೆ ತೋರಿಸ್ತಾನೆ ಅದಾಗುತ್ತೆ. ಇನ್ನೊಬ್ಬರನ್ನ ಟೀಕೆ ಮಾಡೋದು, ಟಿಪ್ಪಣಿ ಮಾಡ್ತಕ್ಕಂಥದ್ದೆಲ್ಲನೂ ಒಂದು ಸ್ವಲ್ಪ ಸೌಜನ್ಯ ಇರಬೇಕು ಅಂತ ಹೇಳಿ ನಿಮ್ಮ ಪುಟ್ಟರಾಜಿಗೆ ಹೇಳಿ.
ಪುಟ್ಟರಾಜ್ ಅವ್ರು ಹೇಳ್ತಾರೆ ಸರ್, Kumaraswamy ಅವ್ರ ಕಾಲ್ಬಲದಿಂದ ಮಳೆ ಬಂದಿದೆ, ಡ್ಯಾಮ್ ಭರ್ತಿ ಆಗಿದೆ.
Kumaraswamy ಯವರು ಹೋದ ವರ್ಷ ಇರ್ಲಿವಾ ರಾಜ್ಯದಲ್ಲಿ?
ಅಲ್ಲ, ಮಂಡ್ಯಕ್ಕೆ ನಿಂತು ಸ್ಪರ್ಧೆ ಮಾಡೋದು ಸರ್,
ಅಲ್ಲಿ ಚನ್ನಪಟ್ಟಣದಲ್ಲಿ ಶಾಸಕರಾಗಿದ್ರಲ್ಲ,
ಅವ್ರು ಮಿನಿಸ್ಟರ್ ಆಗಿದ್ರೆ ಅದಕ್ಕೆ ಆಗಿದೆ ಅಂತ.
ಚನ್ನಪಟ್ಟಣದಲ್ಲಿ ಈಗಾಗಿರೋದು ಡೆಲ್ಲಿಗೆ ಮಳೆ ಹೋಯ್ತದ ಗೊತ್ತಿಲ್ಲ. ಅವರು ಇಲ್ಲಿಗೆ ಮಂತ್ರಿ ಆಗಿಲ್ಲ, ಡೆಲ್ಲಿಗೆ ಮಂತ್ರಿ ಆಗಿರೋದು. ಶಾಸಕರಾಗಿದ್ರಲ್ಲ ಚನ್ನಪಟ್ಟಣ, ಗೊತ್ತಿಲ್ಲ ನನಗೆ. ಲಾಸ್ಟ್ ಟೈಮ್ ಚನ್ನಪಟ್ಟಣಕ್ಕೆ ಏನಾದ್ರು ಅಷ್ಟೇ ಸೀಮಿತ ಮಳೆ ಆಗಿತ್ತಾ ಏನು ಅಂತ ಒಂದ್ಸಲ ನೀನೇ ಹೋಗಿ ರಿಪೋರ್ಟ್ ತಗೊಂಬಂದು ನನಗೆ ಹೇಳಿದ್ರೆ ನಾನು ಕೇಳ್ತೀನಿ.
ರಾಜಕೀಯ ಟೀಕೆನ ಸರ್?
ರೀ, ರಾಜಕೀಯ ಟೀಕೆ ಅಲ್ಲ, ಸೌಜನ್ಯ ಇರೋರು, ಸ್ವಲ್ಪ ಕಾಮನ್ ಸೆನ್ಸ್ ಇರೋರು ಇವೆಲ್ಲ ಮಾತಾಡಬಾರ್ದು. ಪ್ರಕೃತಿ ಯಾರ ಅಧೀನದಲ್ಲೂ ಇಲ್ಲ. ಪ್ರಕೃತಿ ಇತಿಹಾಸ ನೋಡ್ಕೊಂಬಂದರೆ ಆಲ್ಟರ್ನೇಟ್ ಈ ಥರ ಆಗ್ತಕ್ಕಂಥದ್ದು ವ್ಯವಸ್ಥೆಯಲ್ಲಿ ಸಾಮಾನ್ಯ. ಇವತ್ತು ಆಷಾಢದಲ್ಲಿ Baagina ಅರ್ಪಿಸಿರೋದು 10, 15, 20 ವರ್ಷದ ನಂತರ ಫಸ್ಟ್ ಟೈಮ್ ಅಂತಾರೆ. ಹಂಗಾರೆ ನಮ್ಮ ಅದೃಷ್ಟ ಇವಾಗ ಚೆನ್ನಾಗಿದೆ ಅಂತ ನಾವು ತಮಟೆ ತಗೊಂಡು ಸಾರದ? ನನ್ನ ಕೈಲಿಲ್ಲ ಅದು. ಆ ತಾಯಿ, ಆ ಶಿವ ಯಾವತ್ತು ಕರುಣೆ ತೋರಿಸ್ತಾನೆ ಅದಾಗುತ್ತೆ. ಇನ್ನೊಬ್ಬರನ್ನ ಟೀಕೆ ಮಾಡೋದು, ಟಿಪ್ಪಣಿ ಮಾಡ್ತಕ್ಕಂಥದ್ದೆಲ್ಲನೂ ಒಂದು ಸ್ವಲ್ಪ ಸೌಜನ್ಯ ಇರಬೇಕು ಅಂತ ಹೇಳಿ ನಿಮ್ಮ ಪುಟ್ಟರಾಜಿಗೆ ಹೇಳಿ.